ಹೆಚ್ಚಾಗಿ ಶ್ರೀಮಂತರ ಹಿಡಿತದಲ್ಲಿ ಸಿಕ್ಕಿಬಿದ್ದಿದೆ. ಸರ್ಕಾರಿ ಶಾಲಾ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳು ಸಹ ಖಾಸಗಿ ಸಂಸ್ಥೆಗಳಂತೆ ವ್ಯಾಪಾರಿ ಕೇಂದ್ರಗಳಾಗುತ್ತಿವೆ. ವಿದ್ಯಾರ್ಥಿ ನಿಲಯಗಳು ಸರ್ಕಾರದ ಅನುದಾನವಿಲ್ಲದೆ ಸೊರಗಿವೆ. ಎಸ್ಸಿ ಎಸ್ಟಿಗಳ ಮೇಲೆ ನಡೆಸುತ್ತಿರುವ ದೌರ್ಜನ್ಯಗಳು ಇಳಿಮುಖವಾಗಿಲ್ಲ. ಮಹಿಳೆ ಮತ್ತು ಮಕ್ಕಳ ದೌರ್ಜನ್ಯವೂ ಸಹ ಎಗ್ಗಿಲ್ಲದೆ ನಡೆಯುತ್ತಿದೆ. ದೌರ್ಜನ್ಯಕೋರ ದುರುಳರು ಕಾನೂನು ಮತ್ತು ಕನಿಷ್ಠ ಪೊಲೀಸರ ಭಯವಿಲ್ಲದೆ ರಾಜಾರೋಷದಿಂದ ತಿರುಗಾಡುತ್ತಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳು ಸೌಲಭ್ಯಗಳಿಲ್ಲದೆ ಬಡ ರೋಗಿಗಳ ಪಾಲಿಗೆ ಮೃತ್ಯುಕೂಪಗಳಾಗಿದೆ. ಖಾಸಗಿ ಆಸ್ಪತ್ರೆಗಳು ಎಲ್ಲೆಡೆ ನಾಯಿಕೊಡೆಗಳಂತೆ ಹಬ್ಬಿರುವ ವ್ಯಾಪಾರದ ಅಂಗಡಿಗಳಾಗಿದೆ. ಸಣ್ಣ ಪುಟ್ಟ ರೈತರು ತಮ್ಮ ಬೆಳೆಗಳಿಗೆ ಕನಿಷ್ಠ ಬೆಲೆ ಕೋರಿ ಬೀದಿಯಲ್ಲಿ ನಿಂತು ಹೋರಾಡುತ್ತಿದ್ದರೆ, ಕೃಷಿ ಕಾರ್ಮಿಕರು ಭೂಹೀನರಾಗಿ ಕೂಲಿಗಾಗಿ ಕೂಳಿಗಾಗಿ ಹತಾಶೆಯಿಂದ ಊರೂರು ಅಲೆಯುತ್ತಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರಿರುವ ಕಾರಣ ಮೇಲ್ಜಾತಿಯವರನ್ನೂ ಒಳಗೊಂಡಂತೆ ಎಲ್ಲ ಮಕ್ಕಳ ಬಡವರು ಎರಡು ವೇಳೆ ಊಟಕ್ಕೆ ಪರದಾಡುತ್ತಿದ್ದಾರೆ. ಅಪೌಷ್ಟಿಕತೆಯಿಂದ ನರಳುವ ಮತ್ತು ಸಾಯುವ ಸಂಖ್ಯೆ ಹೆಚ್ಚಾಗಿದೆ. ಹಾಗಾದರೆ ಇಲ್ಲಿಯ ತನಕ ಈ ಸರ್ಕಾರಗಳು ಮಾಡಿದ್ದಾದರೂ ಏನು ಎಂದು ನಾವು ಚಿಂತಿಸಬೇಕಿದೆ. ಮೇಲೆ ತಿಳಿಸಿರುವ ಎಲ್ಲಾ ಸಮಸ್ಯೆಗಳಲ್ಲಿ ಸಿಲುಕಿ ನರಳುತ್ತಿರುವ ಬಲಿಪಶುಗಳ ಪೈಕಿ ನೂರಕ್ಕೆ ತೊಂಬತ್ತರಷ್ಟು ಮಂದಿ ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರೇ ಆಗಿದ್ದಾರೆ. ಕಾಂಗ್ರೆಸ್, ಬಿಜೆಪಿ, ಜನತಾದಳ ಮುಂತಾದ ಯಾವುದೇ ಪಕ್ಷದ ಆಳ್ವಿಕೆಯಲ್ಲೂ ಈ ಬಹುಜನ ಸಮಾಜವು ಬಡತನ, ನಿರುದ್ಯೋಗ, ಅವಮಾನ, ದೌರ್ಜನ್ಯ, ಹಸಿವು, ಅನಕ್ಷರತೆಗಳಿಂದ ಮುಕ್ತಿ ಪಡೆದೇ ಇಲ್ಲ. ಕಾಂಗ್ರೆಸ್ ಸರ್ಕಾರವು ಆರಂಭಿಸಿದ ಬಹುಜನ ವಿರೋಧಿ ನೀತಿಗಳನ್ನು ಬಿಜೆಪಿ ಸರ್ಕಾರವು ಮತ್ತಷ್ಟು ತೀವ್ರಗೊಳಿಸಿ ಮುಂದುವರಿಸಿ ದೇಶವನ್ನು ದಿವಾಳಿ ಹಂತಕ್ಕೆ ಕೊಂಡೊಯ್ದಿದೆ. ಇದು ಹೀಗೇಕೆ ಆಗಿದೆ? ಇಲ್ಲಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವ ಬಹುಜನ ಸಮಾಜವಾಗಿರುವಂತೆಯೇ ಸರ್ಕಾರ ನಡೆಸುತ್ತಿರುವ ಪಕ್ಷಗಳ ನೇತಾರರೆಲ್ಲರೂ ಶೇಕಡ ಹದಿನೈದರಷ್ಟು ಸಂಖ್ಯೆ ಇರುವ ಮುಂದುವರೆದ ಜಾತಿಗಳಿಗೆ ಸೇರಿದವರೇ ಆಗಿದ್ದಾರೆ. ಈ ಎಲ್ಲ ಪಕ್ಷಗಳು ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಅಧಿಕಾರಕ್ಕೆ ಬಂದರೂ ಮನುಸ್ಮೃತಿಯ ಕಟ್ಟಳೆಗಳ ಪ್ರಕಾರ ಕೇವಲ ತಮ್ಮ ಮೇಲ್ಜಾತಿಗಳ ಉದ್ಧಾರಕ್ಕಾಗಿ ಮಾತ್ರ ಸರ್ಕಾರ ನಡೆಸುತ್ತಾ ಬಂದಿವೆ. ಇವೆಲ್ಲರ ಭ್ರಷ್ಟ ಆಡಳಿತವನ್ನು ಚುನಾವಣಾ ಬಾಂಡುಗಳು ಬಟಾ ಬಯಲು ಮಾಡಿವೆ. ಸಾವಿರದ ಒಂಬೈನೂರ ಮೂವತ್ತರಿಂದಲೂ ಮೇಲ್ಜಾತಿ ಒಡೆತನದ ಕಂಪನಿಗಳು ಚುನಾವಣಾ ಬಾಂಡ್ಗಳನ್ನು ಖರೀದಿಸಿ ತಮ್ಮ ನಿಧಿ ಒದಗಿಸುವ ದಂಧೆಯನ್ನು ನಡೆಸುತ್ತಲೇ ಇವೆ. ಹಿಂದಿನಿಂದಲೂ ಆ ದಂಧೆಯ ಹೆಚ್ಚಿನ ಲಾಭವನ್ನು ಕಾಂಗ್ರೆಸ್ ಪಕ್ಷವು ಮಾತ್ರ ಪಡೆಯುತ್ತಿದ್ದು, ಇದೀಗ ಬಿಜೆಪಿಯು ಅದರ ದೊಡ್ಡ ಲಾಭವನ್ನು ಪಡೆಯುತ್ತಿದೆ. ಬಿಜೆಪಿಯು ಆ ದಂಧೆಯನ್ನು ಕಾನೂನಿನ ಹಿಡಿತದಿಂದ ಸಡಲಿಸಿ ಬೇಕಾಬಿಟ್ಟಿಯಾಗಿ ದುಡ್ಡು ಮಾಡಲು ತೊಡಗಿದರ ಪರಿಣಾಮವಾಗಿ ಅದು ಎಲ್ಲರ ಕಣ್ಣಿಗೆ ಬಹಿರಂಗವಾಗಿ ಬೀಳುವಂತಾಗಿದೆ. ಹೆಚ್ಚು ಹೆಚ್ಚು ಬಾಂಡ್ಗಳನ್ನು ಖರೀದಿಸಿ ಕಂಪನಿಗಳಿಗೆ ಹೆಚ್ಚು ಹೆಚ್ಚು ಸರ್ಕಾರಿ ಗುತ್ತಿಗೆಗಳನ್ನು ನೀಡಲಾಗಿದೆ. ಟೀ ಕಾಫಿಗೂ ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ವಸೂಲಿ ಮಾಡುವ ಸರ್ಕಾರಗಳು ಈ ಬಾಂಡ್ಗಳಿಗೆ ತೆರಿಗೆಯಿಂದ ವಿನಾಯಿತಿ ನೀಡಿದೆ. ಇಲ್ಲಿಯ ತನಕ ಶ್ರೀಮಂತರಿಗೆ ಮತ್ತು ಅವರ ಕಂಪನಿಗಳಿಗೆ ವಿಧಿಸುತ್ತಿದ್ದ ಮೂವತ್ಮೂರು ಪರ್ಸೆಂಟ್ ಆದಾಯ ತೆರಿಗೆಯನ್ನು ಇದೀಗ ಇಪ್ಪತ್ತ್ ಮೂರಕ್ಕೆ ಇಳಿಸಲಾಗಿದೆ. ಮುಂದುವರೆದ ವರ್ಗಗಳ ಕಂಪನಿಗಳನ್ನು ವಿಸ್ತರಿಸುವ ಸಲುವಾಗಿ ಸರ್ಕಾರಿ ಭೂಮಿಯನ್ನು ನೂರಾರು ವರ್ಷಗಳ ಬಿಡಿಕಾಸಿನ ಲೀಸಿಗೆ ಅವರಿಗೆ ಕೊಡಲಾಗಿದೆ. ಆದರೆ ಭೂಹೀನ ರೈತರು ಹಲವಾರು ವರ್ಷದಿಂದ ಸ್ವಂತ ಕೃಷಿ ಭೂಮಿಗಾಗಿ ಹೋರಾಡುತ್ತಿದ್ದರೂ ಅವರಿಗೆ ಒಂದು ಎಕರೆ ಭೂಮಿಯನ್ನು ನೀಡಿಲ್ಲ. ಅದಕ್ಕೆ ಬದಲಾಗಿ ಸಣ್ಣ ಪುಟ್ಟ ರೈತರು ಭೂಮಿಯನ್ನು ಕಸಿದುಕೊಳ್ಳುವ ಹುನ್ನಾರಗಳು ನಡೆದಿವೆ. ಮನುವಾದಿಗಳ ಈ ರಾಜಕೀಯವನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ವಿಶೇಷ ಜ್ಞಾನವೇನು ಬೇಕಿಲ್ಲ.
ಮನುವಾದಿಗಳ ಆಳ್ವಿಕೆಯಲ್ಲಿ ಬಹುಜನ ಸಮಾಜವು ನಿರಂತರ ಗುಲಾಮಗಿರಿಯಲ್ಲಿ ನರಳುವುದು ನಿಶ್ಚಿತ. ನಮ್ಮನ್ನು ಹಸಿವು ಅವಮಾನಗಳಿಗೆ ದೂಡಿರುವ ಗುಲಾಮಗಿರಿಯು ಕೊನೆಯಾಗಬೇಕಾದರೆ ಬಹುಜನ ಸಮಾಜದ ನೇತೃತ್ವವುಳ್ಳ ಪಕ್ಷವು ಸರ್ಕಾರ ರಚಿಸಬೇಕಿದೆ. ಈ ದೇಶದಲ್ಲಿ ಅಕ್ಕ ಮಾಯಾವತಿಯವರಂತಹ ನೇತೃತ್ವದಲ್ಲಿ ಬಹುಜನ ಸಮಾಜ ಪಾರ್ಟಿಯು ಮಾತ್ರ ಬಹುಜನ ಸಮಾಜದ ಹಿತಕ್ಕಾಗಿ ಇರುವ ಏಕೈಕ ರಾಷ್ಟ್ರೀಯ ಪಕ್ಷವಾಗಿದೆ. ಅಕ್ಕ ಮಾಯಾವತಿಯವರ ನೇತೃತ್ವದಲ್ಲಿ ರಚನೆಯಾಗುವ ಸರ್ಕಾರವು ಮಾತ್ರ ಸಂವಿಧಾನಕ್ಕೆ ಅನುಗುಣವಾದ ನೀತಿ ನಿಯಮಗಳನ್ನು ಜಾರಿ ಮಾಡಿ ಎಲ್ಲ ಭಾರತೀಯರ ಏಳಿಗೆಯನ್ನು ಸಾಧ್ಯವಾಗಿಸುವ ಸಾಮಾಜಿಕ ಆರ್ಥಿಕ ವ್ಯವಸ್ಥೆಯನ್ನು ನಿರ್ಮಿಸಲು ಸಾಧ್ಯ. ಆದ ಕಾರಣ ಎಲ್ಲ ಭಾರತೀಯರು ಸ್ವಾಭಿಮಾನ ಅಥವಾ ಮತ್ತು ಸ್ವಾವಲಂಬನೆಯಿಂದ ಬದುಕಲು ತಾವೆಲ್ಲರೂ ಬಿಎಸ್ಪಿಯ ಆನೆ ಗುರುತಿನ ಮುಂದಿರುವ ಚಿಹ್ನೆಯನ್ನು ಒತ್ತಿ ಬಿಎಸ್ಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಕಳಿಸಬೇಕೆಂದು ವಿನಂತಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.